ಇದು ಗ್ರೇಟ್. ನೋಡಿ, ಇಲ್ಲಿ ಏನಪ್ಪ ಅಂದರೆ ವಿಜ್ಞಾನ ಅಂದ್ರೇನು, ಆ ಒಳ ಮಾಹಿತಿನ ನೋಡಿ. ಒಬ್ಬ ವಿಜ್ಞಾನಿ ಕಾಯಿ ಮತ್ತು ಹಣ್ಣನ್ನ ಕೂದು ಒಳಪಡಿಸಿದಾಗ ಏನು ಮಾಡ್ತಾನೆ, ಅಲ್ಲಿ ನಡೆಯುವಂಥ ಕ್ರಿಯೆನ ತಿಳ್ತಾನೆ. ಎರಡನೇದು ವಿಜ್ಞಾನ ಆಗೋಯ್ತು ಅಲ್ವಾ. ಮೂರನೇದೇನು, ಹತ್ತು ನಿಮಿಷ ತೀರ್ಸ್ಬಿಟ್ರು. ಮೂರನೇದು ಅಜ್ಞಾನ. ಅಜ್ಞಾನ ಅಂದ್ರೇನು ನಮಗೆ ನೋಡಿ, ಇಗ್ನೋರೆನ್ಸ್. ಇಲ್ಲಿ ಏನು ಹೇಳುತ್ತೆ ವಿಜ್ಞಾನ? ಇಲ್ಲಿಗ ಜಿ ಕೆ ವಿ ಕೆಲ್ಲಿ ಕೂತ್ಕೊಂಡು ಒಬ್ಬ ವಿಜ್ಞಾನಿ ಏನು ಹೇಳ್ತಾನೆ ಅಂದರೆ, ಯಾರ್ರೀ ಅವರು ಪಾಳಗರ, ಯಾರ್ರೀ ಕೃಷ್ಣಪ್ಪ, ನಾನು ವಿಜ್ಞಾನಿ, ನನ್ನ ಪರ್ಮಿಷನ್ ಇಲ್ದನೆ ಆ ಗಿಡ ಹೆಂಗ್ರಿ ಬೆಳೆದ್ಬಿಟ್ಟದು ಅಂತ ಚಾಲೆಂಜ್ ಮಾಡ್ತಾನೆ ಅವನು.
ಅಜ್ಞಾನಿ.
ಅಜ್ಞಾನಿ ಅಲ್ಲ ಸರ್, ಅವ್ನು ಚಾಲೆಂಜ್ ಮಾಡ್ತಾವನ ಅಲ್ಲಿ.
ವಿಜ್ಞಾನಿ
ಏನಂತೇಳೋ, ನಾನು ವಿಜ್ಞಾನಿ, ನನ್ನ ಪರ್ಮಿಷನ್ ಇಲ್ದನೆ ಆ ಗಿಡ ಹೆಂಗ್ ಬಂದ್ಬಿಟ್ಟದು ಅಂತ. ಇಲ್ಲಿ ನೋಡಿ, ನೀವು ಮಾವಿನ ಮರ ತಿಂದ್ರಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ, ಆ ಗಿಡಕ್ಕೆ ಯಾರಾರ ಏನ್ ಹಾಕಿದ್ರು, ಏನಾರ ಮಾಡಿದ್ರಾ? ಏನೂ ಇಲ್ಲ, ಬತ್ತು ತಿನ್ಕಂದ ತಾನೆ, ಯಾರ ಪರ್ಮಿಷನ್ ಇಲ್ಲ, ನಮ್ಮ ತಾತ ಮುತ್ತಾತ ಹತ್ತು ಸಾವಿರ ವರ್ಷದಿಂದನೂ.
ಬದಲಾಗ
ಆದರೆ ಇಲ್ಲಿ ವಿಜ್ಞಾನ ಹೌದು, ವಿಜ್ಞಾನ ಬೇಕು, ಇದು ಸತ್ಯ. ಆದರೆ ವಿಜ್ಞಾನ ಏನು ಹೇಳುತ್ತೆ, ಎಲ್ಲವೂ ಅಭಿವೃದ್ಧಿ ಹೊಂದಬೇಕಾದ್ರೆ ವಿಜ್ಞಾನ ಮುಖ್ಯ. ಏನಿದೆ ಈ ಪ್ರಪಂಚದಲ್ಲಿ ನೋಡಿ, ಮಾನವರು, ಪ್ರಾಣಿಗಳು, ಸಸ್ಯಗಳು, ಜೀವ ಜಂತುಗಳು ಇವೆಲ್ಲವೂ ಅಭಿವೃದ್ಧಿ ಹೊಂದಬೇಕಾದ್ರೆ ವಿಜ್ಞಾನ ಬೇಕು.
ಕರೆಂಟು ಏನು ಆ ಥರ ಇದೆ ಅದು.
ಏನಂತ ಹೇಳುತ್ತೆ ಅಂದರೆ ನೂರ ಎಂಟು ಎಲಿಮೆಂಟ್ಸ್ ಬೇಕು ಅಂತ ಹೇಳುತ್ತೆ. ಏನು ಹೇಳಿ, ನೂರ ಎಂಟು.
ಹ್ಞೂ ಆ ಥರ ಇದೆ.
ನೋಡಿ, ನೂರ ಎಂಟು ಎಲಿಮೆಂಟ್ಸಲ್ಲಿ ನಾಲ್ಕು ಭಾಗ ಮಾಡಿದೆ. ಒಂದು ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನ್. ಎರಡನೇದು ಎನ್ ಪಿ ಕೆ, ಸಾರಜನಕ, ರಂಜಕ, ಪೊಟ್ಯಾಸ್. ಮೂರನೇದು ಲಘು ಪೋಷಕಾಂಶಗಳು, ಗಂಧಕ, ಸಲ್ಫರ್, ಮೆಗ್ನೀಸಿಯಂ. ನಾಲ್ಕನೇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ. ಇದು ನೋಡಿ ಅರ್ಥ ಆಗೋಂಗೆ ಹೇಳ್ದೆ ಅಲ್ವಾ ನಾನು, ಇದು ನಾ ಅಲ್ವಾ, ಇಷ್ಟು ಬೇಕು ಅಂತ. ನೋಡಿ, ಇಷ್ಟನ್ನ ಏನಂತ ಹೇಳುತ್ತೆ ಒಬ್ಬ ವಿಜ್ಞಾನಿ, ಹೇಳ್ತೀನಿ ಇಷ್ಟೆಲ್ಲ ಬೇಕು ಅಂತ. ನೋಡಿ, ಸಾರಜನಕ ಬೇಕು ಅಂತ ಹೇಳುತ್ತೆ. ಹಂಗಂದ್ರೆ ಯೂರಿಯಾ.
ಹ್ಞೂ.
ಇಲ್ಲಿ ನೋಡ್ರಿ, ಇವತ್ತು ಯೂರಿಯಾ ಹಾಕಿದ್ರೆ ಸರ್ ನಮ್ಮ ಬೆಳೆ ಬರೋದು ಸರ್, ಇಲ್ದವ್ರು ಬರೋದೇ ಇಲ್ಲ. ಬತ್ತಾಣ ಕಬ್ಬಿರ್ಬೋದು, ಯಾವುದೇ ಇರ್ಬೋದು, ಯೂರಿಯಾ ಹೆಚ್ಚಿರ್ ಬರ್ತದೆ, ಇಲ್ದವ್ರಿಲ್ಲ. ನೋಡಿ, ಯೂರಿಯಾ ತಕಕ್ಕೆ ನಾವು ಇಲ್ಲೆಲ್ಲ ಹೋಗ್ಬೇಕಲ್ವಾ. ನೋಡಿ, ಅದಕ್ಕೆ ಏನು, ಅದಕ್ಕೆ ಆ ಮಾವಿನ ಮರಕ್ಕೂ ಯೂರಿಯಾ ಬೇಕು. ಆದರೆ ಹೆಂಗೆ ಅಂದರೆ ನೋಡಿ, ಯೂರಿಯಾ ಸಾರಜನಕ ಸರ್, ನಿಮ್ಮನ್ನೇ ಫಸ್ಟ್ ಹೇಳ್ತಾವ್, ನೀವು ಬೇಜಾರು ಮಾಡ್ಕೋಬೇಡಿ.
ಏ ಕೇಳ ಕೇಳೋಣ.
ಸಾರಜನಕ ಎಲ್ಲಿದೆ ಸರ್?
ಯಾವ್ದು ಯಾವ ಜನಕ?
ಸಾರಜನಕ ಹಾಂ ಗೊತ್ತಿಲ್ವಾ ಅಣ್ಣ?
ಸಾರ ಜನಕ ಗೊತ್ತಿಲ್ಲ ಸರ್.
ಹೇಳೋಣ.
ಸಾರಾಲಿಕ ಅನ್ಕೋತು.
ಗಾಳಿಲಿ ಇದೆಯಲ್ಲ ಸರ್, ಗಾಳಿಲಿ ಇದೆಯಲ್ಲ, ಗಾಳಿಲಿ ಇದೆಯಲ್ಲ ಸರ್.
ಹಾಂ, ಯೂರಿಯಾ ಏನು ಸರ್? ಅಣ್ಣ ಯಾಕಣ್ಣ ಬೆದರ್ಕವ ಅತ್ತಲ್ಲಿ ನಿಂತ್ಕೊಬಿಟ್ಟ?
ಏ ಇಂಗ್ಲೀಷ್ ಬಿಡು. ಸಾರ ಕನ್ನಡ ಕನ್ನಡ ಸಾರ.
ಹೆದರ್ಕೊಳ್ಳೋದೆಲ್ಲ ಏನಿಲ್ಲ ಅಣ್ಣ. ನೈಟ್ರೋಜನ್.
ಆಯ್ತಾ?
ಹೆದರ್ಕೊಳೋದು ಏನಿರ್ತದೆ?
ಮಣ್ಣಲ್ಲಿ ಇಲ್ಲಿ ನೋಡ್ರಿ, ಈಗ ಮಣ್ಣು ಅಕ್ಕ, ಮಣ್ಣಲ್ಲಿ ಸರ್.
ಮಣ್ಣಲ್ಲಿ.
ಸಾರ್ವಜನಿಕ ಗಾಳೀಲಿರೋದು.
ಹಾ ಸರ್, ನೀವು ಪ್ರೊಫೆಸರ್ ಅಮ್ಮಲ್ಲಿ ಏನಪ್ಪಾ ಕೃಷ್ಣಪ್ಪ ನಮ್ಮ
ಎಕನಾಮಿಕ್ಸ್ ಅವರು, ಸೈನ್ಸ್ ಅಲ್ಲ ಅವರು.
ಹೇಳಿ ಸರ್. ಸಾರಜನಕ ಎಲ್ಲಿದೆ ಸರ್?
ಮ್ಯಾಥಮೆಟಿಕ್ಸ್ ಬಿಡಿ.
ಯಾರು?
ಹಾ, ಸಾಯಿಲಲ್ಲಿದೆಯಾ?
ಸಾಯಿಲ್ಲ.
ಹೇಳೋಣ, ಗೊತ್ತಿಲ್ವಾ ಅಣ್ಣ?
ಗೊತ್ತಿಲ್ಲ ಅಣ್ಣ.
ವಾತಾವರಣದಲ್ಲಿ.
ಹಾ ಹಾ sir, sir nitrogen nitrogen
ಅಲ್ಲ, ಈಗ ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಒಬ್ರು
nitrogen.
ಅದೇ ಹೆಂಗೆ ಉಂದಿ, ಎಕ್ಕಡ ಉಂದಿ,
ఎక్కడుంది?
ಎಕ್ಕಡುಂದಿ.
ಹಾಂ ಎಕ್ಕಡ ಉಂದಿ ಸಾರಜನಕ. ಯಾಕೆಂದ್ರೆ ನೀವೆಲ್ಲ ಮಾಡ್ತಾ ಇರೋರು. ಎಕ್ಕಡ ಉಂದಿ ಸರ್?
ಪಾಪ ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ ಪಾಪ ಅವ್ರಿಗೆ,
ವಾತಾವರಣ ವಾತಾವರಣದಲ್ಲಿ
ಹಾ, ಇಲ್ಲ ಇಲ್ಲ
ಅವ್ರ ಪಾಠನೇ ಅರ್ಥ ಆಗ್ತಾ ಇಲ್ಲ ಪಾಪ ಅವ್ರಿಗೆ. ಬನ್ನಿ.
ಅರ್ಥ ಆಗ್ತಿಲ್ಲ ಅವರಿಗೆ.
ಭಾಷೆ ಅರ್ಥ ಆಗ್ತಿಲ್ಲ, ಅದಕ್ಕೆ ಪಾಪ
ನೋಡ್ಕೊಳ್ಳಿ, ಈಗ ಅರ್ಥ ಮಾಡಿಸ್ತೀವಿ,
ಹೌದಾ?
ಅವ್ರಿಗೆ ಇದಾಗ್ತಿದೆ ಸರ್.
ಈಗ ನಿಮಗೂ ಅರ್ಥ ಮಾಡಿಸ್ತೀವಿ ನೋಡ್ಕೊಳ್ಳಿ ಈಗ.
ಲೈವ್ ಅರ್ಥ ಆಗುತ್ತೆ, ಬನ್ನಿ ಹೋಗೋಣ.
ಆ ಫೀಲ್ಡ್ ಮೇಲೆ
ಕೇಳೋಣ.
ಒಂದು ಪ್ರಾಕ್ಟಿಕಲ್ ತೋರಿಸಿ, ಹಂಗಾರೆ ಬೇಗ ಅರ್ಥ ಆಗುತ್ತೆ.
ಇಲ್ಲ ಇಲ್ಲ ಕೂತ್ಕೊಳ್ಳಿ, ಎಲ್ಲಿ ಹೊಂಟಂದ್ರೆ ಈಗಲೇ ಇರೋದು
ಲೈವ್ ಇಲ್ಲೇನಾ
ಮಳೆ ಬರೋ ಥರ ಇದೆ
ಸರ್.
ಪ್ರಾಕ್ಟಿಕಲ್ ಆದ್ರೆ ನಮ್ಗೆ ಆಗುತ್ತೆ ಇದು.
ಅಂತೆ ಫೀಲ್ಡ್ ಮೇಲೆ ಎಕ್ಸ್ಪ್ಲೈನ್
ಮೇಡಮ್? ಹೊಟ್ಟೆ
ಹಾಂ ಇರಿ ಇರಿ, ಏನು ಸರ್
ಮಾಡಿ.
ಹಸಿತು ಅಂತ ಹೇಳಿದ್ರು
ಏನು? ಹಾಂ ಹಾಂ ಈಗ ನೋಡಿ, ಈಗ ಹೇಳ್ತೀನಿ, ಆಯ್ತು ಇರ್ರಿ ಸರ್, ಬೇಜಾರು ಮಾಡ್ಕೊಬೇಡಿ ಸರ್. ಸರ್ ನೀವು ಲೆಕ್ಚರ್ ಆಗಿದ್ದೀರಿ ಸರ್, ನೀವು ಏನೇನು ಓದಿರೋದು ಅಪ್ಪ, ನಿಮ್ಮಂಥ ಓದಿರೋ ಪುಣ್ಯಾತ್ಮರ ಹೇಳಲಿಲ್ಲ ಅಂದರೆ ಇನ್ನು ನಮ್ಮಂಥ ಎಪ್ಪತ್ತೈದು ಭಾಗ ಏನು ಮಾಡೋದು?
ಪ್ರೊಫೆಸರ್. ಪ್ರೊಫೆಸರ್
ಇಲ್ಲಿ ನೋಡಿ, ನಾಲ್ಕನೇ ಕ್ಲಾಸ್ ಪಾಠ, ಸಾರಜನಕ ಗಾಳಿಲಿರುವುದು ನೋಡಿ ಹೇಳಿದ್ರು. ಅಂದರೆ ಗಾಳಿನಲ್ಲಿರುವುದು ಎಷ್ಟು ಹೇಳಿ? ನಾಲ್ಕನೇ ಕ್ಲಾಸ್ ಪಾಠ, ನಾಲ್ಕರಿಂದ ಆರನೇ ಕ್ಲಾಸ್ ಪಾಠ ಗಂಟೆ ಹೇಳಿ ಸಾರಜನಕ ಏರಲ್ಲಿದೆ, ಅಟ್ಮಾಸ್ಫಿಯರಲ್ಲಿ ಸಾರಜನಕ ಇದೆ. ಎಷ್ಟಿದೆ? Seventy six point five percent ಗಾಳಿನಲ್ಲಿ ಇದೆ. ಇದು ಈ ಸತ್ಯನ ಹಿಂದೆನೆ ಬುಕ್ಕಲ್ಲಿ ಬಾರ್ದು ಓದ್ತಾವ್ರೆ.
ನೈಟ್ರೋಜನ್.
ನೈಟ್ರೋಜನ್ ಸತ್ಯ ಅಲ್ವಾ?
ನೈಟ್ರೋಜನ್
ನೋಡಿ, ನೀವು ಪುಣ್ಯಾತ್ಮರು ಗೊತ್ತಿಲ್ಲ ಅಂದರೆ ನೋಡಿ, ಆಗ ನಿಮ್ಮನ್ನ ಏನು ಮಾಡ್ತಾರೆ ಹೇಳಿ? ಸಾರಜನಕ ಎಲ್ಲಿದೆ, ನಮ್ಮ ಹತ್ರ ಇದೆ ತಗೊಳ್ಳಿ ನೋಡಿ ಅಂತ. ಆಗ ನಿಮ್ಮ ದುಡ್ಡೆಲ್ಲ ಹೊಟ್ಟೋಗುಲ್ವಾ ಅಣ್ಣ? ನಮ್ಮನ್ನ ಶೋಷಣೆ ಮಾಡೋದು ಹೆಂಗೆ ಗೊತ್ತಣ್ಣ?
ಎಷ್ಟು ಚೆನ್ನಾಗಿ ಹೇಳಿದ್ರಣ್ಣ ನೀನು. ಗೊತ್ತಿಲ್ಲ ಅಂದ್ಬಿಟ್ಟು ನಮ್ಮನ್ನೆಲ್ಲ ಪುಣ್ಯಾತ್ಮ ಅಂದ್ಬಿಟ್ರು, ದಡ್ಡ ಮಗ ಅಂತ.
ಅಪ್ಪ ಹಂಗನ್ನೋಕಾತ ನಡಿಲೇ, ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಜ್ಞಾಪಿಸ್ತಾ ಇರೋದು ನಾವು ಮರ್ಕೊಂಡ್ಬಲ್ಲ.
ಫೀಲ್ಡ್ ಇದೇನು
ಏನಣ್ಣ
ಅಣ್ಣ ಅವ್ರಿಗೆ ಪಾಪ ವಯಸ್ಸಾಗಿದೆ ಅಣ್ಣ, ಊಟ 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 ಮಾಡ್ಬೇಕು ಅವ್ರಿಗೆ.
ಇದು ಮಳೆ ಬರುತ್ತೆ, ಅದು ತೋಟದಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅಂದ್ರು.
ಸುಗ್ ಶುಗರು
ಅಣ್ಣ, ಒಂದು ಸ್ವಲ್ಪ ಇದ್ರೆ
ಗೊತ್ತು ನನಗೆ ಗೊತ್ತು.
ತೋಟದಲ್ಲಿ ಆದ್ರೆ ಅನುಕೂಲ ಆಗುತ್ತೆ.
ಕೇಳಿ ಆಗೋಯ್ತು ಈಗ. ಓನ್ಲಿ ಫೈವ್ ಮಿನಿಟ್ಸ್.
ಇಗ್ನೋರೆನ್ಸ್ ಅನ್ನೋದು ಹೇಳ್ತಿದಾರೆ ಅವರು.
ಪಾಪ, ಶುಗರ್ ಪಾಪ ಅವ್ರಿಗೆ,
ಅಯ್ಯೋ, ಅಲ್ಲಿ ಏನು ಗೊತ್ತಾಗುದಿಲ್ಲ ಅಣ್ಣ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿ ಸರ್. ಫೈವ್ ಮಿನಿಟ್ಸ್ ಓನ್ಲಿ ಇಡೀಲಿ ಸರ್, ಇರಲಿ, ಈಗ ಆಗೋಯ್ತು ಸರ್, ಎರಡೇ ನಿಮಿಷ.
ಶುಗರ್ ಪಾಪ ಅವ್ರಿಗೆ, ಶುಗರ್ ಬಿ ಪಿ, ಅದಕ್ಕೋಸ್ಕರ ಊಟ ಮಾಡ್ಬೇಕಂತ.
ಅದಕ್ಕೆ ಇಲ್ಲಿ ಏನಾಗಿದೆ, ಸಾರಜನಕ ಗಾಳಿಲಿದೆ, ಗಾಳಿಲಿರುವಂಥ ಯೂರಿಯನ ಗಿಡ ತಗೊಳ್ಳಲ್ಲ, ಅದಕ್ಕೆ ಮೀಡಿಯೇಟ್ರ್ ಬೇಕು.
ಊಟ ಮಾಡೋಣ.
ಏನು ಹೇಳಿ?
ಮೀಡಿಯೇಟ್ರ್.
ಮೀಡಿಯೇಟ್ರು. ಯಾವುದದು ಮೀಡಿಯೇಟ್ರು? ರೈಸೋಬಿಮನ್ನು ಜೀವಾಣು. ಆ ಜೀವಾಣು ಎಲ್ಲಿದೆ ಅಂದರೆ ದ್ವಿದಳ ಧಾನ್ಯದ ಬೇರಿನ ಗಂಟಲ್ಲಿ. ನೋಡಿ, ಡೈಕಾಟ್ ಮಾನೋಕಾಟ್. ದ್ವಿದಳ ಧಾನ್ಯ ಅಂದರೆ ಹಿಂಗೆ ಒಡೆದ್ರೆ ಎರಡು ಬೆಳೆ ಆಯ್ತವೆ ನೋಡಿ, ಪಾಲಾಗುತ್ತಲ್ಲ, ಆ ಗಿಡಗಳಲ್ಲೆಲ್ಲ ಏನಿದೆ ದ್ವಿದಳ, ಅದರಲ್ಲಿ ರೈಸೋಬಿಯಂ ಗಂಟಿರುತ್ತೆ. ಅದೇನು ಮಾಡುತ್ತೆ, ಗಾಳಿಲಿರುವಂಥ ಎಳೆದು ಕೊಡುತ್ತೆ. ನೋಡಿ, ಕಾಡಲ್ಲಿ ಅದಕ್ಕೂ ಯೂರಿಯಾ ಬೇಕು. ಅದ್ರ ಏನಾಗಿದೆ, ಕಾಡಲ್ಲಿ ಏನಿದೆ, ಸಹಬಾಳ್ವೆ ಇದೆ. ಏನು ಸಹಬಾಳ್ವೆ ಇದೆ? ಮೂವತ್ತೈದು ಪರ್ಸೆಂಟು ಏಕದಳ, ಅರವತ್ತೈದು ಪರ್ಸೆಂಟು ದ್ವಿದಳ.
ಬೀದಳ
ಸಿಂಬಯಾಸಿಸ್ ಸಿಸ್ಟಮ್ ಇದೆ ಅಲ್ಲಿ. ಅಲ್ಲೇನಾಯ್ತು, ಏಕದಳ ದ್ವಿದಳ. ನೋಡಿ, ಗಾಳಿಲಿರುವಂಥ ಎಳೀತು ಕೊಡ್ತು. ನೋಡಿ, ಇಲ್ಲಿ ನಮ್ಮ ಇಲ್ಲಿ ನಾವೇನು ಮಾಡ್ತೀವಿ, ಸಹಬಾಳ್ವೆ ಮಾಡ್ತಾ ಇದ್ದೋ ನಾವು. ಏನು, ಜ್ವಾಳ, ಅದ್ರ ಪಕ್ಕದಲ್ಲಿ ತೊಗರಿ, ಉದ್ದು. ನೋಡಿ, ಕೆಳಗಡೆ ಗಂಟಿತ್ತು, ಗಾಳಿಲಿರೋದು ಎಳೆದು ಕೊಡ್ತಿತ್ತು, ಯೂರಿಯಾ ಆಗ್ತಿರ್ಲಿಲ್ಲ.
ಈಗ ನಮ್ಮನ್ನು ಏನು ಮಾಡಿದರೆ ಮಹಾನ್ ಕೃಷಿ ಯೂನಿವರ್ಸಿಟಿ ಯೂರಿಯಾ ಇಲ್ಲ, ನಮ್ಮ ಹತ್ರ ಇದೆ, ತಗೊಬಂದು ಹಾಕಿ ನೋಡಿ. ಹಾಕಿದ್ರೆ ಬೆಳೀತದೆ, ಹಾಕ್ತಾ ಹೋದ್ರೆ ಇಲ್ಲ. ಆದರೆ ಇಲ್ಲಿ ಹಾಕೋದಲ್ಲ ನೋಡಿ, ಇದೆ, ಎಲ್ಲಿದೆ? ಗಾಳಿನಲ್ಲಿದೆ. ಅಸ್ತಿತ್ವದಲ್ಲಿ ಇರೋದು ವಿಜ್ಞಾನ, ಅಸ್ತಿತ್ವದಲ್ಲಿ ಇಲ್ಲದ್ದು ಅಜ್ಞಾನ.
ಅಜ್ಞಾನ.
ಅಸ್ತಿತ್ವದಲ್ಲೇ ಇದೆ. ಇಲ್ಲಿ ಹೊಸ ಆವಿಷ್ಕಾರ ಅಲ್ಲ ಇದು, ಇರೋದನ್ನೇ ಮೇಡಮ್ ಅಂದ್ರಿಲ್ಲ ತಿಳ್ಕೊಳ್ಳೋದು ಅಂತ.
ಇರೋದನ್ನೇ
ಇದು ಇರೋದನ್ನ ಇಲ್ಲ ಅಂತ ಪಾಠದಲ್ಲಿ ಹೇಳ್ತಾ ಇರೋದು. M S A G B S A ಜಿಲಿ ಏನಂತ ಹೇಳ್ತಾರೆ, ಇಲ್ಲ ನಮ್ಮ ಹತ್ರ ಇದೆ ತಗೊಬಂದು ಹಾಕಿ ಅಂತ ಶೋಷಣೆಕಾರಿ ತಂತ್ರ ನಡೀತಾ ಇದೆ. ಅದಕ್ಕೆ ಪಾಳೇಕರ್ ಹೇಳ್ತಾ ಇರೋದು ಇಲ್ಲ, ಇರೋದನ್ನ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಇಲ್ಲಿ ನಾಲೆಡ್ಜ್ ಕೊಡ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏಕದಳ ನೋಡಿ, ನೀವು ಹಿಂದೆ ನೋಡಿ ಈ ಗಿಡ ಸರ್, ಗ್ಲಿಸಿಡಿಯಾ ಡೈಕಾಟ್, ಇದು ದ್ವಿದಳ ನೋಡಿ, ಇದು ಏಕದಳ ದ್ವಿದಳ ನೋಡಿ.
ಇದಾ
ಯೂರಿಯಾ ಅನ್ನ ಸಾಂಬಾರ್ ಇದಿದ್ರೇನೆ ಇದು ಬರೋದು ನೋಡಿ. ಕಾಡಲ್ಲಿ ಸಹಬಾಳ್ವೆ ಇದೆ, ಸಿಂಬಾಸಿ ಸಿಸ್ಟಮ್ ಇದೆ, ಅದಕ್ಕೆ ಕಾಡು ನೋಡು. ಈಗ ಮಾವಿನ ಮರ ಹೆಂಗ್ ಬಂತು ಅಂದ್ರೆ, ಮಾವಿನ ಮರ ಒಂದೇ ಇರಲಿಲ್ಲ. ಮಾವಿನ ಮರ ಮಾವಿನ ಮರದ ಕೆಳಗಡೆ ಸಣ್ಣ ಪುಟ್ಟ ಒಂದು ಗಿಡ ಇದ್ರೆ ಸಾಕು, ಗಾಳಿಲಿರುವಂತದ್ದು ಯೂರಿಯಾನ ಏನ್ ಮಾಡ್ತೋ ಕೊಡ್ತು ನೋಡಿ, ನೈಟ್ರೋಜನ್ ಸಿಕ್ತು ಬಂತು ಅಲ್ವಾ ಸರ್?
ಸರ್ಜರಿ.
ಆದ್ರೆ ನಮ್ಮನ್ನ ಏನ್ ಮಾಡ್ತಾ ಇದಾರೆ, ಇಲ್ಲ ಅಂತ ತರ್ಸಾಕ್ತಾ ಇದಾರಲ್ಲ, ಇದು ಅಜ್ಞಾನ. ಇಲ್ಲಿ ನೋಡಿ ನಮ್ಮನ್ನ ಏನ್ ಮಾಡಿದ್ದಾರೆ ಅಂದ್ರೆ, ಮಹಾನ್ ಕೃಷಿ ಯೂನಿವರ್ಸಿಟಿ ಇದೇ ಮೇಯ್ನು ಸರ್. ಸಹಬಾಳ್ವೆನ ನೋಡಿ, ಉತ್ತರ ಕರ್ನಾಟಕ ಕಡೆ ಅಕಡಿ ಸಾಲ ಅಂತ, ಜೋಳ ಉದ್ದು ಹಸುರು ಉಚಳು ಅಂತ ಬೆಳಿತಿದ್ರು. ಈಗ ನಮ್ಮನ್ನ ಏನ್ ಮಾಡಿದ್ರು ಗೊತ್ತಾ, ಅದ ಇದು ತಿನ್ಕೊಬಿಡುತ್ತೆ, ಇದ ಅದು ತಿನ್ಕೊಂಡು ಈಲ್ಡ್ ಕಡಿಮೆ ಆಗ್ಬಿಡುತ್ತೆ ಅನ್ಬಿಟ್ಟು ನಮ್ಮನ್ನ ಏನ್ ಮಾಡಿದ್ರೆ ಸರ್, ಇಲ್ಲಿ ನೋಡಿ ನಮ್ಮನ್ನ ಏನ್ ಮಾಡಿದಾರೆ, ಮಾನೋಕಾ ಸಿಸ್ಟಮ್ ನೋಡಿ, ಹಿಂದೆ ತಿರುಗಿ ನೋಡಿ, ಅಲ್ಲಿ ನೋಡಿ ಸರ್.
ಮಿಶ್ರ ಬೇಸಾಯ ಹೋಯ್ತು.
ಮಲಕ ಸಿಸ್ಟಮ್ ಆಗ್ಬಿಟ್ಟಿದೆ ಅದು.
ಅಲ್ಲಿ ಏನೂ ಇಲ್ಲಲ್ಲ, ಅದಕ್ಕೆ
ಆ ಈ ಮಾನೋಕಾ ಸಿಸ್ಟಮ್ನ ತಗೊಬಂದಿರೋದು ಯಾರು?
ಸೈಂಟಿಸ್ಟ್
ಮಹಾನ್ ಕೃಷಿ ಯೂನಿವರ್ಸಿಟಿ.
ವಿಜ್ಞಾನಿಗಳು.
ಅರ್ಥ ಆಯ್ತಾ? ಇದನ್ ಸರ್, ಇದನ್ನ ಸರ್ ಹಂಗನ್ನಕ್ಕಾಗದಾ?
ಅಜ್ಞಾನಿಗಳು.
ನೀವೇ ಓದ್ತಾ ಇರ್ತೀರಿ. ಇಲ್ಲಿ ಕೇಳಿ, ಅದ್ ತಗೊಬಂದ್ಬಿಟ್ಟು ಇಲ್ಲಿ ನೋಡಿ, ನಾನು ಸರ್ ಇಲ್ಲಿ ಕೇಳಿ, ನಾನು ಹಂಗ್ ಮಾಡಿ ಎಕ್ಕುಟ್ಟೋಗಿರುದು, ಯೂರಿಯಾ ಹಾಕಿ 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 ಸಾಲವಂತರಾಗಿ ನಾವು ಆಗಿರೋದು, ಉದ್ಧಾರ ಆಗ್ದಂತ ಹಾಳಾಗೋಯ್ತಲ್ವಾ?
ಅವ್ರನ್ನ ಅಜ್ಞಾನಿಗಳು ಅನ್ಬಾರ್ದು. ಏನು ಉದ್ಧಾರ ಆಗ್ತದೆ?
ಅದನ್ನೇ ಪಾಳಕರು ನೋಡಿಲೆ ಹಾಕ್ಬೇಡಿ, ಅಸ್ತಿ ತಿಳ್ಕೊಳ್ಳಿ ಅಂತ ನೋಡಿ ಇಲ್ಲಿ ಹಿಂಗ್ ಮಾಡಿರೋದು. ಇಲ್ಲಿ ನೋಡಿ, ಇದು ಸಾಹಬ, ಅದನ್ನೇ ನ್ಯಾಚುರಲ್ ಫಾರ್ಮಿಂಗ್ ಅಂತ ನೋಡಿ. ಇದು ಏನಾಗುತ್ತೆ, ಈ ತರ ಮಾಡ್ತಾ ಇರೋದೆಲ್ಲ ಅಜ್ಞಾನ. ಅದಕ್ಕೆ ಪಾಳಕರ್ ಏನ್ ಮಾಡಿದ್ರು ನೋಡಿಲಿ, ನಾವು ಈಗ ಇಡೀ ಎಲ್ಲರೂ ಕೂಡ ಅಜ್ಞಾನ ಮಾಡ್ತಾ ಇದೀವಿ. ಅದನ್ನ ನಾವೇನ್ ಮಾಡ್ಬೇಕು, ಅದನ್ನ ನಿಲ್ಸ್ಬೇಕು. ನೋಡಿ, ನಿಜ ವಿಜ್ಞಾನ ಎಲ್ಲಿದೆ? ಕಾಡಲ್ಲಿ, ರೋಡಲ್ಲಿ. ಇಲ್ಲಿ ನೋಡಿ, ನಮ್ಮ ಹತ್ರ ನಿಜ ವಿಜ್ಞಾನ ಇದೆ. ಈ ವಿಜ್ಞಾನನ
Any difference?
ಈ ಥರ ಮಾಡ್ಕೊಂಡ್ರು ಮಾತ್ರ ಮುಂದೆ ಹೋಗುತ್ತೆ, ಇಲ್ದಾರ ಇಲ್ಲ ಸರ್.
ಅಲ್ಲಿ ಯೂರಿಯಾ ಮಿಕ್ಸ್ಕೊಂಡು ಕೊಂಡ್ಕೊಂಡು ಯೂರಿಯಾ ಆಲ್ರೆಡಿ ಕೊಟ್ಟಲ್ಲ ಮಿಕ್ಸ್.
ಈಗ ನೋಡಿ, ಯೂರಿಯಾ ಒಂದೇ ಅಲ್ಲ ಸರ್, ಒಂದು ನಿಮಿಷ ಇದು ಮಾಡ್ಕೊಬಿಡಿ ಸರ್, ಒಂದೇ one minute Sir.
Okay, okay. Uh, what I am asking, uh, uh,
Okay, ಹಾಂ ಸರ್, ಅದು monocot system.
uh, uh, he applies uh, chemicals there.
ಹಾಂ, chemicals.
Uh, here you are not applying.
ಹಾಂ, no
That's why there is a difference.
ಹಾಂ ಡಿಫ್ರೆನ್ಸ್. ಅದಕ್ಕೆ ಇವ್ರಿಗೂ ಅರ್ಥ ಮಾಡಿಸ್ತಾ ಇದ್ದೀನಿ. ಹಾಂ ಏನು?
ನೋಡಿ, ಅದಕ್ಕೆ ಪಕ್ಕದಲ್ಲೇ ಬಳಸ್ಬಿಡೋದು ಡಿಫ್ರೆನ್ಸ್ ತೋರ್ಸಕ್ಕೆ.
ಹಾಂ ನೋಡಿ, ಅದಕ್ಕೆ ಸರ್ ನಾನು ಬೆಳೆಸಿಲ್ಲ ನೀವು ಅಂದ್ರಲ್ಲ,
ದುಡ್ಡು ಡಿಫರೆನ್ಸ್
Uh, what is the um, benefit, economics?
ಆದರೆ ನಿಮಗೆ ತೋರಿಸ್ತಾ Sir ಈಗ ಎಲ್ಲ ಹೋಗುತ್ತೆ. ಅದರಿಂದ ಇಲ್ಲೇನಾಯ್ತದೆ, ಹಾಂ ಈ ಇದರಿಂದ ನೋಡಿ ಅಜ್ಞಾನ ಹೋಗ್ತಾ ಇದೆ.
ಕೇಳೋಣ ಕೇಳೋಣ, ಭಾಳ ಇದೆ ಇನ್ನು.
ಅದಕ್ಕೆ ನಾವು ನೋಡಿ ನಿಜ ವಿಜ್ಞಾನ ಇದು ಮಾಡ್ಕೋಬೇಕು. ಅದಕ್ಕೆ ನಾವೆಲ್ಲ ಮಾಡ್ತಾ ಇರೋದು ಅಜ್ಞಾನ. ನಾನು ಅಷ್ಟೇ ಅದನ್ನು ಮಾಡಿದೆ, ನನಗೆ ಗೊತ್ತಾಯಿತು. ನಾನೇನು ಮಾಡಿದೆ, ಅದನ್ನು ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ನನ್ನ ಹತ್ರ ಬಂದಿರೋದು ಇದೆ, ಬರದೇ ಇರೋದು ಇದೆ. ಏನು ಸರ್, ಬಂದಿರೋದು ಸತ್ಯ, ಬರ್ದೇ ಇರೋದು ಸುಳ್ಳು ಅಂತಲ್ಲ. ನೋಡಿ, ಇಲ್ಲಿ ನಿಮಗೆ ಬರ್ದೇ ಇರೋದ್ ಬಗ್ಗೆನೇ ಪಾಠ ಹೇಳೋದು ಗೊತ್ತಾಗೋದು, ನಿಮ್ಗೆ ಯಾಕೆ ಬಂತು ಯಾಕೆ ಬರಲಿಲ್ಲ ಅಂತ. ಇದೇ ಇನ್ನೂ ಎರಡು ಅವರ್ ಆಗುತ್ತೆ. ಈಗ ಊಟ ಮಾಡ್ತೀವಿ.
ಹ್ಞೂ.
ನೀಟು.